ಯಾರಿಗೆ ಅವಕಾಶ ಅದ ಅಂದ್ರೆ ಯಾರಿಗೆ ಕಾಣಿಸೋದು ಅವರಿಗಿಲ್ಲ.
ಇದೇ ಮಾರ್ಚ ಇಪ್ಪತ್ತೊಂದರಂದು ನಡೆಯಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಕಲ ಸಿದ್ಧತೆ ಕೈಗೊಳ್ಳಲಾಗಿದೆ.
ಆಮೇಲೆ ಇನ್ನೊಂದು ಯಾರಿಗದ ಒಟ್ಟ ಕೈ ಇರಲ್ಲ ಅಂಥವ್ರಿಗೆ ಅವಕಾಶ ಅದ.
ಈ ಬಾರಿ ಒಟ್ಟು ಆರು ಸಾವಿರ ಎಂಟುನೂರು ಐದು ಮಕ್ಕಳು ಪರೀಕ್ಷೆ ಬರೆಯಲಿದ್ದು, ಅಥಣಿ ಪಟ್ಟಣದಲ್ಲಿ ಮೂರು ಪರೀಕ್ಷಾ ಕೇಂದ್ರ, ಗ್ರಾಮೀಣ ಭಾಗದಲ್ಲಿ ಹದಿನೆಂಟು ಪರೀಕ್ಷಾ ಕೇಂದ್ರ ಸೇರಿದಂತೆ ಒಟ್ಟು ಇಪ್ಪತ್ತೊಂದು ಪರೀಕ್ಷಾ ಕೇಂದ್ರಗಳನ್ನು ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಮೊರಟಗಿ ಹೇಳಿದರು.
ಅದನ್ನು ತ್ರೀ ಮನ್ ಕಮಿಟಿ ಅಂತ ಹೇಳಿ ಒಂದು ಇಲ್ಲಿ ಡಿಸ್ಟಿಕ್ದಾಗ ಸಿವಿಲ್ ಸರ್ಜನ್ ಏನು ಕೊಟ್ಟಿರ್ತಾರೆ ಪತ್ರ, ಆ ಆಧಾರದ ಮೇಲೆ ನಮ್ಮ ಎಸ್ ಎಸ್ ಎಲ್ ಸಿಗೆ ಅವರು ಕೊಟ್ಟಿರ್ತಾರೆ. ಅವ್ರು ತೊಗೊಂಡು ಬಂದು ಅವ್ರು ಬರ್ತಾರೆ. ನಿಮ್ಗೆ ಸ್ಪಷ್ಟವಾಗಿ ನಮ್ಮ ಪ್ರತಿ ದಿವಸದ ಪರೀಕ್ಷೆಯ ಹಾಜರಾತಿ, ಗೈರು ಹಾಜರಾತಿ ಅಂತ ಇರ್ತೈತೆ.
ಅಥಣಿ ತಹಸೀಲ್ದಾರ್ ಸಿದ್ದರಾಯ ಬೋಸಗಿ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಇಪ್ಪತ್ತೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲಾ ಮೂಲಭೂತ ಸೌಲಭ್ಯದ ವ್ಯವಸ್ಥೆ ಕೈಗೊಳ್ಳಲಾಗಿದೆ ಎಂದರು.
ಹಾಜರಾತಿ ಪ್ರಕಾರ ಅವತ್ತ ನಾವು ಅದನ್ನು ಕೂಡ ಕೊಡ್ತೀವಿ.
ಇದೇ ಸಂದರ್ಭದಲ್ಲಿ ಗ್ರೇಡ್ ಎರಡು ತಹಸೀಲ್ದಾರ್ ಮಹಾದೇವ ಬಿರಾದಾರ್, ಸಿಪಿಐ ಸಂತೋಷ ಹಳ್ಳೂರ್, ಪಿಎಸ್ಐ ಜಿಎಸ್ ಉಪ್ಪಾರ, ಎಂಜಿ ಮಾನೆ, H R Patil, S M Shrikhande, ಪರೀಕ್ಷಾ ನೋಡಲ್ ಅಧಿಕಾರಿ ಸಾವಣ ಗಸ್ತಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಗೌಡಪ್ಪ ಕೋತ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇಲ್ಲ ಇಲ್ಲ, ಈ ಸದ್ಯಕ್ಕೆ ನಮ್ಮ ಶಾಲೆ ಒಳಗೆ ನಮ್ಮ ಮೂರು ನೂರು ಹೋಗ್ತಕ್ಕಂಥ ಮಕ್ಕಳಂತೂ ಯಾವ ನಮ್ಗೆ ಗೊತ್ತಾಗಿಲ್ಲ. ಐಡೆಂಟಿಫೈ ಯಾರು ಗಮನಕ್ಕೆ ಬಂದಿಲ್ಲ. ಎಲ್ ಇ ಸಿ ಪಕ್ಕದಾಗ ಅಂಥವು ಏನಾರ ನಾವು ಎಸ್ ಎಸ್ ಎಲ್ ಸಿ ಎಕ್ಸಾಮ್ದಾಗ ಇದ್ರೆ ನಾವು ಮುನ್ನೆಚ್ಚರಿಕೆ ಕ್ರಮ ತಗೋತೀವಿ. ಅಲ್ಲಿ ನಮ್ಮ ಸಿಬ್ಬಂದಿಯವರಿಗೆ ಅಲ್ಲಿ ಪಕ್ಕದಾಗ ಅಂದ್ರೆ
ಲಾಸ್ಟ್ ಟೈಮ್ ಅಲಹಾಬಾದ್ ಒಳಗೆ ಆಯ್ತು ಸರ್ ಇನ್ಸಿಡೆಂಟ್.
ಮತ್ತು ಈಗ ನಾ ಹೇಳಿದೆ, ಇಟ್ಟು ತಕ್ಕ ಹೇಳಿದೆ, ಅದು ಅದು ಆ್ಯಕ್ಚುಲಿ ಅದು ಮೂರ್ಛೆ ಅಂದ್ರೆ ಆಗಿತ್ತು, ಏನೋ ಸ್ವಲ್ಪ ಊಟ ಮಾಡ್ಲಾರ ಬಂದಿತ್ತು. ಆಮೇಲೆ ಇದು ಆಯಿತು. ಆನಂತರ ಮಗುವಿಗೆ ತೋರಿಸಿದೀವಿ ನಾವು, ಸಿವಿಲ್ ಹಾಸ್ಪಿಟ್ಲಿಗೆ ತಂದು ಇಲ್ಲಿ ತಂದೀವಿ. ಆನಂತರ ತೋರಿಸಿದೀವಿ, ಟ್ರೀಟ್ಮೆಂಟ್ ಕೊಟ್ಟರು. ಆನಂತರ ಅದೇ ಆಂಬುಲೆನ್ಸ್ದಾಗೆ.
ಹೃದಯಾಘಾತದ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸರ್. ಆರೋಗ್ಯ ಇಲಾಖೆ ಸಿಬ್ಬಂದಿ ಸಿ ಪಿ ಆರ್ ಟ್ರೈನ್ಡ್ ಇರ್ತಾರಾ ಅಥವಾ ಇಲ್ವಾ ಅಂತ?
ಇಲ್ಲ ಇಲ್ಲ ಇಲ್ಲ, ಆ ಆ- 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 ಆ ಪರೀಕ್ಷೆ ಸಂದರ್ಭದಾಗ ಏನೇನು ಸೌಲಭ್ಯ ಬೇಕೋ ಅದೆಲ್ಲ ನಾವು ಅಲ್ಲೇ ಅಲ್ಲೇ ಇಟ್ಟಿರ್ತೀವಿ ಮುನ್ನೆಚ್ಚರಿಕೆ ಕ್ರಮವಾಗಿ. ಈಗ ಎಲ್ಲರೂ ನಮ್ಗೆ ಹಾರ್ಟ್ ಸ್ಪೆಷಲಿಸ್ಟ್ ಬಂದು ಅಲ್ಲೇ ಕೂಡ್ಬೇಕಂದ್ರೆ ಆಗೋದಿಲ್ಲ.
ಇಲ್ಲ, ಅಟ್ಲೀಸ್ಟ್ ಸಿ ಪಿ ಆರ್ ಮಾಡೋ ಥರ ಟ್ರೈನ್ ಅಪ್ ಇದಾರ ಅಂತ.
ಮಾಡ್ತೇವೆ, ಮಾಡಿರ್ತಾರೆ, ನಮ್ಮ ಇವರು ಸಿಬ್ಬಂದಿ ಇರ್ತಾರೆ, ಅದನ್ನೆಲ್ಲ ನಾವು ಮಾಡಿರ್ತೀವಿ ರೀ. ಇನ್ನೂ ಹೆಚ್ಚಿಗೆ ಏನು ಬೇಕಾದ್ರೆ ಮತ್ತು ಅಂಥವು ಯಾವ ಆಗಬಾರ್ದಂತ ಭಗವಂತನಲ್ಲಿ ನಾವು ನೀವು ಕೂಡಿ ಬೇಡ್ಕೊಳ್ಳೋಣ ರೀ. ಹಾಂ.
ಮತ್ತು ಇಪ್ಪತ್ತೊಂದು ಸೆಂಟರ್ಸ್ಗೂ ನಾವು ಮೆನ್ನನ್ನು ಹಾಕ್ತೀವಿ sir. Four C R P C one forty four, ಈಗ one sixty three B N S S act ಪ್ರಕಾರ ಏನು ಟೂ ಹಂಡ್ರೆಡ್ ಮೀಟ್ರ್ ಏನು ನಿಷೇಧಾಜ್ಞೆ ಮಾಡಿರ್ತಾರೆ ಸರ್. ತಮ್ಮ ಇಲಾಖೆಯವ್ರಿಗೆ ನೀವು ಹೇಳಿ ಸರ್, ಮುಂಚಿತವಾಗಿ ನಾವು ಅವ್ರಿಗೆ ಹೇಳಿ ಅಲ್ಲಿ ಯಾವ್ದು ನೋಡ್ಕೊಳ್ಳಿ ಸರ್. ಅವರು ಬೇಕಾದ್ರೆ ನಮ್ಮ ಪೊಲೀಸ್ ಪ್ರೊಟೆಕ್ಷನ್ ಪೊಲೀಸರ ಜೊತೆಗೆ ತೊಗೊಳ್ಳಿ ಸರ್. ಅವರು ನಮ್ಮವರು ಕೂಡ ಹೇಳಿದ್ರೆ ಸ್ವಲ್ಪ ಅವರು ಮಾಡ್ತಾರೆ ಸರ್. ಈ ಒನ್ನಿಗೆ ಹೇಳಿಬಿಟ್ರೆ ಅನುಕೂಲ ಆಗುತ್ತೆ. ನಾವು ಒಂದನೇ ದಿನ ಹೇಳ್ಬೇಕು ಸರ್. ಒಂದನೇ ಎಕ್ಸಾಮಕ್ಕೆ ಹೇಳಾರ್ದ ಮತ್ತು ನಾವು ಎರಡೇ ಎಕ್ಸಾಮಕ್ಕೆ ಹೇಳಕ್ಕೆ ಹೋದ್ರೆ ಇಲ್ಲಿ ನಾವು ಮೊನ್ನೆ ತೆಗೆದಿದ್ವಿ ಮತ್ತು ಇವತ್ತಾಕೆ ಹೇಳ್ತೀರಿ ಅಂತ ಹೇಳ್ತಾರೆ. ಅದನ್ನು ಅಷ್ಟು ಸ್ಟಾರ್ಟಿಂಗ್ನಿಂದ ಮಾಡಿ ಸರ್. ಇನ್ನೊಂದು ಮುಖ್ಯವಾಗಿ ಏನು ಸಮಸ್ಯೆ ಆಗುತ್ತೆ ಅಂದ್ರೆ ಸರ್, ಈಗ ಬಿಸಿಲು ಇರೋದ್ರಿಂದ, ಬೇಸಿಗೆ ಇರೋದ್ರಿಂದ ಎಲ್ಲರೂ ಅಲ್ಲೇ ಸ್ಕೂಲ್ ಸುತ್ತಮುತ್ತ ಎಲ್ಲಾರ ಗಿಡದ ನೆರಳದೈತಾರೆ, ಅಲ್ಲೇ ಕೂಡಕ್ಕೆ ನೋಡ್ತಾರೆ ಸರ್. ಆದಷ್ಟು ನಾವು ಪೊಲೀಸರಿಗೆ ಹೇಳ್ತೀವಿ, ನೀವು ಸ್ವಲ್ಪ ಶಿಕ್ಷಣ ಇಲಾಖೆಯವರು ಒಂದು ಸ್ವಲ್ಪ ಹೇಳಿದ್ರೆ ಅದಕ್ಕೆ ಟೂ ಹಂಡ್ರೆಡ್ ಮೀಟ್ರ್ ಆಚೆ ಕೂಡಕ್ಕೆ ನೀವು ಪೇರೆಂಟ್ಸಿಗೆ ಒಂದು ಸ್ವಲ್ಪ ಹೇಳಿದ್ರೆ, ಅಥವಾ ನೀವು ಪತ್ರಿಕಾ ಮಾಧ್ಯಮದವರು ಸ್ವಲ್ಪ two hundred metre strictly follow ಮಾಡೋಕ್ಕೆ ನೀವು ಯಾವುದಾದ್ರು ಒಂದು ಸ್ವಲ್ಪ ಮನವಿ ಮಾಡಿದ್ರೆ ಅನುಕೂಲ ಆಗತ್ತೆ ಸರ್. ಮತ್ತು ಇನ್ನೊಂದು ವಾಪಸ್ ಚಿಕ್ಕೋಡಿಗೆ ಹೋಗ್ತಾರೆ ಅಂತ ಹೇಳಿದೆ ಸರ್ ಮೂರು ಗಂಟೆಗೆ. ಅವಾಗ ನಾವು ಖಂಡಿತವಾಗಿ ಒಬ್ಬ ಸಿಬ್ಬಂದಿನ ನಾವು ಎಸ್ಕಾರ್ಟ್ ಕೊಡ್ತೀವಿ ಸರ್, ಯಾವುದೇ ಇದು ಇಲ್ಲ. ನಾವು ಶಿಕ್ಷಣ ಇಲಾಖೆಯೊಂದಿಗೆ ಮತ್ತು ತಾಲೂಕು ಆಡಳಿತದೊಂದಿಗೆ ನಾವು ಪೊಲೀಸ್ ಇಲಾಖೆ ಸಂಪೂರ್ಣ ಸಹಕಾರ ಕೊಟ್ಟು ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಲು ನಾವು ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಮಾತಾಡ್ತೀನಿ.